ಹಿರಿಯ ನಾಯಕರೇ, ಎಲ್ಲ ಈ ಒಂದು ಹೊಸನಗರದ ಸಂಘಟನೆಗಳ ಪ್ರಮುಖರೇ ಹಾಗೂ ಕಾರ್ಯಕರ್ತ ಬಂಧುಗಳೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಇವತ್ತು ಈ ರಾಜ್ಯದಲ್ಲಿ ಅರಾಜಕತೆಯ ಸರ್ಕಾರ, ಮುಸ್ಲಿಂ ಗೂಂಡಾಗಳನ್ನ ಪೋಷಣೆ ಮಾಡ್ತಕ್ಕಂಥ ಸರ್ಕಾರ ಆಡಳಿತಕ್ಕೆ ಬಂದಾಗೆಲ್ಲನೂ ಕೂಡ ಹಿಂದೂ ಕಾರ್ಯಕರ್ತರ ಕೊಲೆಗಳನ್ನ ಮಾಡಿಸುವುದ್ರ ಮುಖಾಂತರ ಈ ಒಂದು ರಾಜ್ಯದಲ್ಲಿ ಹಿಂದೂಗಳು ಬದುಕ್ತಕ್ಕಂಥದ್ದೇ ಕಷ್ಟ ಅನ್ನತಕ್ಕಂಥ ಒಂದು ವಾತಾವರಣವನ್ನ ಸೃಷ್ಟಿ ಮಾಡ್ತಾ ಇದೆ.
ಬಾರ ಒಳಗೆ ಇಲ್ಲಂತಾರೆ ತಂದ್ವಿ ಅಲ್ಲಿ ಕಾಣಲ್ಲ ಅಂದ್ರೆ ಬದಿ ಹೋಗಿ.
ಈ ಸರ್ಕಾರ ಕೇವಲ ಮುಸಲ್ಮಾನರ ಓಲೈಕೆಗಾಗಿ ಈ ಒಂದು ಮುಸಲ್ಮಾನ್ ಗೂಂಡಾಗಳು ಕೊಲೆಗಳನ್ನು ಮಾಡಿದ್ರೂ ಕೂಡ ಅವರನ್ನ ನಿರಪರಾಧಿಗಳಂತೆ ಪೋಷಣೆ ಮಾಡ್ತಕ್ಕಂಥ ರೀತಿಯಲ್ಲಿ ಈ ಸರ್ಕಾರ ವರ್ತನೆಯನ್ನ ಮಾಡ್ತಾ ಇದೆ.
ಅಲ್ಲ, ಹಾಂ, ಒಂದು ನಿಮಿಷ ಮಾಡ್ತೀನಿ, ಒಂದು ನಿಮಿಷ ಮಾಡ್ತೀನಿ.
ಮುಖ್ಯಮಂತ್ರಿಗಳು, ಇಲ್ಲಿನ ಗೃಹ ಮಂತ್ರಿಗಳು ಸರಿಯಾದ ಕಟ್ಟುನಿಟ್ಟಿನ ಕ್ರಮ ತಗೊಳ್ದೇನೆ ಈ ರೀತಿಯ ಹಿಂದೂಗಳ ಕಾರ್ಯಕರ್ತರ ಕೊಲೆಗಳು ಆಗ್ತಾ ಇದ್ದಾವೆ.
ಒಳ್ಳೇದು. ಕಾವ್ಯಾತಿ ಬರ್ತಾ ಉಂಟಾ?
ನಾವ್ ಯಾಕೆ ಮುಸಲ್ಮಾನ ಗೂಂಡಾಗಳು, ಮುಸಲ್ಮಾನ ಭಯೋತ್ಪಾದಕರು ಅಂತ ಹೇಳ್ತೀವಿ ಅಂತ ಹೇಳಿದ್ರೆ, ಈ ಪ್ರಪಂಚದಲ್ಲಿ ಇರ್ತಕ್ಕಂಥ ಎಲ್ಲ ಮುಸಲ್ಮಾನರು ಭಯೋತ್ಪಾದಕರಲ್ಲ.
ಹಾಂ, ಅಡ್ಡಿಲ್ಲ.
ಆದ್ರೆ ಈ ಪ್ರಪಂಚದಲ್ಲಿ ಸಿಕ್ಕಿಬಿದ್ದಂತಹ ಅಪರಾಧವನ್ನ ಮಾಡಿರ್ತಕ್ಕಂಥ ಎಲ್ಲಾ ಭಯೋತ್ಪಾದಕರು ಕೂಡ ಮುಸಲ್ಮಾನರೇ ಆಗಿರೋದ್ರಿಂದ ಮುಸಲ್ಮಾನ್ ಭಯೋತ್ಪಾದಕರು ಮತ್ತು ಮುಸಲ್ಮಾನ್ ಗೂಂಡಾಗಳು ಅಂತಕ್ಕಂಥದ್ದನ್ನು ನಾವು ಹೇಳ್ತೇವೆ. ಆ ರೀತಿಯ ಪೋಷಣೆಯನ್ನ ಈ ಸರ್ಕಾರ ಕೊಡೋದ್ರಿಂದ ಅವರಿಗೆ ಯಾವುದೇ ರೀತಿಯ ಭಯ ಇಲ್ಲದ ವಾತಾವರಣವನ್ನ ಸೃಷ್ಟಿ ಮಾಡಿಕೊಟ್ಟಿರೋದ್ರಿಂದ ಇವತ್ತು ಹಿಂದೂಗಳ ಮೇಲೆ ದೌರ್ಜನ್ಯ ನಡೀತಾ ಇದೆ. ಹಿಂದೂಗಳು ಅವರ ಬಾಯಿಗೆ ಬಂದಂಗೆ ಮಾತಾಡೋದ್ರ ಜೊತೆಗೆ ಸರ್ಕಾರದಲ್ಲಿ ಅವರನ್ನ ಜನಸಂಖ್ಯೆಯ ಗಣತಿಯಲ್ಲಿ ಬಹುಸಂಖ್ಯಾತರನ್ನಾಗಿ ಮಾಡಿ ಹಿಂದೂಗಳನ್ನ ಅಲ್ಪಸಂಖ್ಯಾತರನ್ನಾಗಿ ಮಾಡಲಾಗಿದೆ. ಆದರೆ ಅವರ ಸವಲತ್ತುಗಳಿಗೆ ಮಾತ್ರ ಅಲ್ಪಸಂಖ್ಯಾತರು, ಬೇರೆ ಎಲ್ಲ ವಿಚಾರದಲ್ಲೂ ಕೂಡ ಬಹುಸಂಖ್ಯಾತರು ಅನ್ನೋ ರೀತಿಯಲ್ಲಿ ಅವರಿಗೆ ಪೋಷಣೆಯನ್ನ ಕೊಡ್ತಕ್ಕಂಥ ಕೆಲಸ ಆಗಿದೆ. ಇವತ್ತು ಅಮಾಯಕರು ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಒಂದು ಸ್ವತಂತ್ರ ನಂತರ ನಮ್ಮ ಏನು ಒಂದು ಪ್ರವಾಸ ಉದ್ಯಮ ಏನು ಅಭಿವೃದ್ಧಿಯಾಗಿತ್ತು, ಅದನ್ನ ಸಹಿಸಲಾರದೆ ಬಂದಂತಹ ಪ್ರವಾಸಿಗರನ್ನ ಅವರ ಜಾತಿಯನ್ನು ಗುರುತಿಸಿ ಮುಸಲ್ಮಾನ ಅಲ್ಲದ ಎಲ್ಲೋ ಒಬ್ರು ಇಬ್ರು ತೀರು ಹೋಗಿರ್ಬೋದು, ಆದ್ರೆ ಮುಸಲ್ಮಾನ ಅಲ್ಲದೆ ಇರ್ತಕ್ಕಂಥ ಒಬ್ಬ ಕಾರ್ಯಕರ್ತನನ್ನ, ಜನಸಾಮಾನ್ಯರನ್ನ ಹುಡುಕಿ ಹುಡುಕಿ ಕೊಲ್ತಕ್ಕಂಥ ಒಂದು ದಾರುಣ ಸ್ಥಿತಿಗೆ ತಲುಪಿದೆ ಅಂತ ಹೇಳಿದ್ರೆ ನಾವು ಅದನ್ನ ಒತ್ತಾಯಿಸ್ತೇವೆ. ಅದರ ಜೊತೆಗೆ ಆ ಒಂದು ಧೈರ್ಯದ ಮೇಲೆ ಇವತ್ತು ಮಂಗಳೂರಲ್ಲಿ ಇರ್ಬೋದು, ನಾಳೆ ಇನ್ನೊಂದ್ ಕಡೆ ಇರ್ಬೋದು, ನಾಳೆ ನಮ್ಮೂರಲ್ಲೂ ಈ ಕೆಲಸ ಆಗ್ಬೋದು. ಆ ರೀತಿನಲ್ಲಿ ಈ ರೀತಿಯ ಗೂಂಡಾಗಿರಿಯನ್ನ ಮಾಡ್ತಕ್ಕಂಥ, ತರವಾರನ್ನು ತೆಗೆದು ಓಡಾಡ್ತಕ್ಕಂಥ ಧೈರ್ಯ ಬಂದಿದ್ದು ಈ ಕಾಂಗ್ರೆಸ್ ಸರ್ಕಾರದ ಅಧಿಕಾರದಲ್ಲಿರೋ ಕಾರಣದಿಂದ ಅವರೆಲ್ಲ ಅಷ್ಟೊಂದು ಧೈರ್ಯವಾಗಿ ಮುಂದುವರ್ತಾ ಇದ್ದಾರೆ. ಈ ರೀತಿಯಲ್ಲಿ ಯಾರು ಈ ಕೊಲೆಗೆ ಕಾರಣರಾಗಿದ್ದಾರೋ, ಯಾರು ಈ ಕೊಲೆಯಲ್ಲಿ ಹಿಂದೆ ಇದ್ದಾರೋ ಅವರನ್ನ ಈ ಸರ್ಕಾರ ನಿರ್ದಾಕ್ಷಿಣ್ಯವಾಗಿ ಅವರನ್ನ ಗುಂಡಿಕ್ಕಿ ಕೊಲ್ಲಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಒತ್ತಾಯವನ್ನ ಮಾಡ್ತೇನೆ. ಅವರ ಮೇಲೆ ಯಾವುದೇ ಕರುಣೆ ಇಲ್ಲದ ಒಂದು ಕರುಣೆಯನ್ನು ತೋರಿಸಬಾರದು. ಈಗಾದರೂ ಕೂಡ ಈ ಸರ್ಕಾರ ಜೀವಂತವಾಗಿದೆ ಅಂತಕ್ಕಂಥದ್ದನ್ನ, ಗೃಹ ಮಂತ್ರಿಗಳು ಜೀವಂತವಾಗಿದ್ದಾರೆ ಅಂತಕ್ಕಂಥದ್ದನ್ನ ಸಾಬೀತುಪಡಿಸಲಿ ಅಂತ ಈ ಸಂದರ್ಭದಲ್ಲಿ ಒತ್ತಾಯಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಮುಸ್ಲಿಂ ಗೂಂಡಾಗಳನ್ನು ಪೋಷಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಗುಂಡಿಕ್ಕಿ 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 ಗುಂಡಿಕ್ಕಿ. ಭಾರತ್ ಮಾತಾ ಕಿ.